ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎಂದು ನುಡಿಯುತ್ತಿದೆ ಎಲ್ಲರ ಮಧುರ ಸಂಗಮ.
ಕನ್ನಡ ಮೀಡಿಯಂ ಓದಿದ್ದೀವಿ ನಾವು, ಕನ್ನಡಕ್ಕೋಸ್ಕರ ನಾವು ಜೀವ ಕೊಡೋಕೆ ರೆಡಿ ಇದ್ದೀವಿ. ಕಾವೇರಿ ಕೊಡೋಕ್ಕೂ ರೆಡಿ ಇದ್ದೀವಿ, ಕನ್ನಡಕ್ಕೋಸ್ಕರ ಕೊಡೋಕೆ ರೆಡಿ ಇದ್ದೀವಿ. ಕಂಪು ಕಮ್ಮಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಸೇರಿಸ್ಕೊಂಡಿದ್ವಿ. ನಮ್ಮ ಉಸಿರು ಕನ್ನಡದಾಗಿದೆ. ನಾನು ಅದರಲ್ಲಿ ನಾಚಿಕೆ ಪಡುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತಿಗೂ ನಾನು ತುಂಬಾ ಜನ ಕೇಳ್ತೀನಿ, ಯಾರಿಗೆ ಕನ್ನಡ ಭಾಷೆ ಇಷ್ಟ ಇದೆ ಓದಕ್ಕೆ ಹಿಂಜರಿಬೇಡಿ. You don't have to pretend. ಅಥವಾ ಇನ್ನೊಬ್ರನ್ನ ಓಲೈಸಕ್ಕೋಸ್ಕರ, ಅಪ್ಪ ಅಮ್ಮಂಗೆ ಓಲೈಸಕ್ಕೋಸ್ಕರ ನಾನು ಸೈನ್ಸ್ ತಗೊಳ್ಳೋದು, ನಾನು ಬಿ ಕಾಮ್ ಮಾಡಿದೆ ಅನ್ನೋದು, ಎಂ ಕಾಮ್ ಮಾಡಿದೆ ಅವಶ್ಯಕತೆ ಇಲ್ಲ. Follow your passion. Dream ಅಂದ್ರೆ ಏನು, ನನ್ನ ಕನಸಂದ್ರೆ ಏನು, ಅದು ನನ್ನ ಮನಸ್ಸು. ನನ್ನ ಮನಸ್ಸಲ್ಲಿ ಏನ್ ಹೇಳುತ್ತೋ ಅದೇ ನನ್ನ ತಲೆಯಲ್ಲಿ ಬರುತ್ತೆ. ಅದು ಯಾವತ್ತು ನಾನು ಅದನ್ನೇ ಅದೇ ದಾರಿ ಹೋಗ್ತೀನಿ, ಅದನ್ನ ಹಿಂಬಾಲಿಸ್ತೀನಿ, ಅದು ನನ್ನ ಕೈ ಬಿಡಲ್ಲ, ಅದು ಯಾವತ್ತೂ ಜೊತೆಲಿರುತ್ತೆ. ಕನ್ನಡ ಯಾರಿಗೆ ಮನಸ್ಸಿನಲ್ಲಿದೆ, ಇದರಲ್ಲೇ ನಾನು ಉದ್ಯೋಗವನ್ನೂ ಸಹ ಮಾಡಬಲ್ಲೆ, ದುಡಿಮೆಯನ್ನು ಮಾಡಬಲ್ಲೆ.
ಮೈಸೂರು ಪ್ಯಾಲೇಸ್, ಬೆಂಗಳೂರು ಪ್ಯಾಲೇಸ್ ಮತ್ತು ಎಲ್ಲ ಅದ್ರಲ್ಲಿ ಕಮ್ಮಿ ಆಗ್ತಾ ಇದೆಯಾ? ಚಾನ್ಸೇ ಇಲ್ಲ. ಕಮ್ಮಿ ಆಗೋಕೆ ಬಿಡೋದೇ ಇಲ್ಲ ನಾವು. ಯಾಕಂದ್ರೆ ನಾವು ಹುಟ್ಟು ಬೆಳೆದಿದ್ದ ಕ ಕರ್ನಾಟಕದಲ್ಲಿ, ಅದು ಬೆಂಗಳೂರಿನಲ್ಲಿ ಚಾಮರಾಜಪೇಟೆಯಲ್ಲಿ ಕನ್ನಡ ಮೀಡಿಯಂ ಓದಿದ್ದೀವಿ ನಾವು. ಕನ್ನಡಕ್ಕೋಸ್ಕರ ನಾವು ಜೀವ ಕೊಡೋಕೆ ರೆಡಿ ಇದ್ದೀವಿ. ಕಾವೇರಿ ಕೊಡೋಕ್ಕೂ ರೆಡಿ ಇದ್ದೀವಿ, ಕನ್ನಡಕ್ಕೋಸ್ಕರ ಕೊಡೋಕೆ ರೆಡಿ ಇದ್ದೀವಿ. ಕಂಪು ಕಮ್ಮಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಆದರೂ ಕೂಡ ಆಗೋಕೆ ಬಿಡೋದಿಲ್ಲ. ಯಾಕಂದರೆ ಪ್ರತಿ ವರ್ಷ ಏನು ಕನ್ನಡ ರಾಜ್ಯೋತ್ಸವ ಪ್ರತಿ ಕಡೆ ಏನಾಗ್ತಾ ಇದೆಯೋ ದಿನೇ ದಿನೇ ಬೆಳೀತಾ ಇದೆ. ಕನ್ನಡಿಗರು ಸ್ವಲ್ಪ ದೂರ ಹೋಗ್ತಾ ಇರ್ಬೋದು, ಅಂದರೆ ಮೇಯ್ನ್ ಚಾಮರಾಜಪೇಟೆಯಲ್ಲಿರೋರು ಕೆಂಗೇರಿಗೆ ಹೋಗಿರ್ಬೋದು ಅಷ್ಟೇ ಹೊರತು ಕನ್ನಡವನ್ನು ಕನ್ನಡವನ್ನು ಕ ಕನ್ನಡ ತರುವನ್ನು ದೂರ ಮಾಡಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಸೊ ಅದಕ್ಕೊಂದು ಉದಾಹರಣೆ ಇಲ್ಲೇ ಯಲಹಂಕಲ್ಲಿ ನಮ್ಮ ಬಿಷಪ್ ಕಾಟನ್ ಕಾಲೇಜಲ್ಲಿ ಅದ್ಭುತವಾದ ಕಾರ್ಯಕ್ರಮ ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಜಾನಪದ ಹಬ್ಬ, ಜಾನಪದ ಸೊಗಡನ್ನೇ ಎತ್ತಿಡಿದ್ದಾರೆ. ಎಲ್ಲ ಆ ಸ್ತಬ್ಧ ಚಿತ್ರಗಳು ಮತ್ತು ಕವಿಗಳು ಅದೆಲ್ಲ ನೋಡ್ತಾ ಇದ್ದರೆ ನನಗೆ ಇಡೀ ನಲವತ್ತೆಂಟು ವರ್ಷದ ಸಂಗೀತ ಕ್ಷೇತ್ರದಲ್ಲಿ ಏನು ನಾವು ಸಾಹಿತ್ಯ ಕ್ಷೇತ್ರದಲ್ಲಿ ಒಡನಾಟ ಇತ್ತೋ ಎಲ್ಲ ಕವಿಗಳದ್ದು ಅಲ್ಲಿ ಫೋಟೋ ನೋಡ್ತಾ ಇದ್ದರೆ ಭಾಳ ಅದ್ಭುತ ಅನ್ನಿಸ್ತಾ ಇದೆ. ಕನ್ನಡದ ಕಂಪು ಇನ್ನೂ ಮೇಲೆ ಹೋಗ್ತಾ ಇದೆ ಹೊರತು ಕಮ್ಮಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾಳ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಬಿಷಪ್ ಕಾಟನ್ ಕಾಲೇಜ್ ಎಲ್ಲ ಪ್ರಾಂಶುಪಾಲರು ಮತ್ತು ವಿದ್ಯಾರ್ಥಿಗಳು, ಪ್ರೊಫೆಸರ್ಸು ಪ್ರತಿಯೊಬ್ಬರು ಕೂಡ. ಭಾಳ ಸಂತೋಷ ಆಯಿತು ಈ ಕಾರ್ಯಕ್ರಮಕ್ಕೆ ಬಂದು ನಾನು.
ಸಿಗೋಣ. ಕನ್ನಡ ಕಾರ್ಯಕ್ರಮ ಅಂತ ಅನ್ನೋದೊಂದು ನೆಪ. ಇದು ಒಂದು ಸಾಂಕೇತಿಕವಾಗಿ ಅದರ ವೈಭವವನ್ನು, ಅದರ ಸೊಗಡನ್ನು, ಅದರದ್ದು ಪರಿಚಯ ಇಲ್ಲದೇ ಇರೋರಿಗೆ ಮಾಡಿಸೋದಕ್ಕೆ ಇದೊಂದು ನೆಪ. ಕನ್ನಡಿಗರಿಗೆ ಕರ್ನಾಟಕದಲ್ಲಿ ದಿನವೂ ಹಬ್ಬವೇ. ಆದರೆ ಬೇರೆ ಬೇರೆ ಆಯಾಮಗಳಿಂದ ಕನ್ನಡತನವನ್ನು ಪರಭಾಷಿಗರಿಗೆ ಮತ್ತು ಅದರ ಬಗ್ಗೆ ಪರಿಚಯ ಇಲ್ಲದೇ ಇರೋರಿಗೆ ಇದೊಂದು ಒಳ್ಳೆಯ ಪ್ರಯತ್ನವಾಗ್ತದೆ. ಎಸ್ಪೆಷಲಿ ಈ ವಿದ್ಯಾರ್ಥಿಗಳು ಈ ಕಲಿಕೆಯ ಹಂತದಲ್ಲಿ ಅದನ್ನು ಗ್ರಹಿಸಬೇಕಾಗ್ತದೆ. ಅದಕ್ಕೆ ಈ ತರಹದ ಕಾರ್ಯಕ್ರಮಗಳು ಬಹಳ ಮುಖ್ಯವಾಗ್ತದೆ.
ಆಳವಾಗ್ತಕ್ಕಂಥ ಫಿಲಾಸಫಿಕಲ್ ಥಾಟ್ ಇರತಕ್ಕಂಥ ಆಳವಾಗಿ ತಿಳ್ಕೊಂಡಿರುವಷ್ಟು ಜ್ಞಾನ ನನಗೂ ಕೂಡ ಇಲ್ಲ. ಅವರು.
ಏನು ಬಿಷಪ್ ಕಾಟನ್ ಕಾಲೇಜಿಂದ ನಾವು ಕನ್ನಡ ರಾಜ್ಯೋತ್ಸವನ ಆಚರಿಸ್ ಆಚರಣೆ ಮಾಡ್ತಾ ಇದ್ದೀವಿ. ಬೇರೆ ಇವಾಗ ಈ ಕಾಲೇಜಲ್ಲಿ ನಾನು ಈಗ first year. So first year ಬಂದಾಗ ಕನ್ನಡ ರಾಜ್ಯೋತ್ಸವನ ಇಷ್ಟು ಚೆನ್ನಾಗೆಲ್ಲ ಲೈಕ್ ಇವಾಗ ಬೇರೆ ನಮ್ಮ ಕಾಲೇಜಲ್ಲೆಲ್ಲ ಇದ್ದೆಲ್ಲ ಹೋದ ಕಾಲೇಜಲ್ಲೆಲ್ಲ ಲೈಕ್ ಒಂದು ಫ್ಲ್ಯಾಗ್ ಹಾರಿಸಿ ಅದೆಲ್ಲ ಇದು ಮಾಡ್ತಾಯಿದ್ರು. ಆದರೆ ನಮ್ಮ ಕಾಲೇಜಲ್ಲಿ ಒಂದೊಂದು ಕಲ್ಚರಲ್ನ ಒಬ್ಬರು ಕವಿಗಳಾಗಲಿ, ಮತ್ತು ಅವರು ಮಾಡಿರುವಂತಹ ಕೃತಿಗಳಾಗಲಿ, ಮತ್ತು ಅವ್ರ ಬಗ್ಗೆ ತಿಳ್ಕೊಳ್ಳೋದಾಗಲಿ, ಮತ್ತು ಗೆಸ್ಟ್ಗಳನ್ನೂ ಹಾಗೇ ಕರೆಸಿ ಅವ್ರಿಗೂ ಏನೋ ಎಕ್ಸ್ಪೀರಿಯನ್ಸ್ ಇರೋ ಕವಿಗಳನ್ನೆಲ್ಲ ಕರೆಸಿ, ಮತ್ತು ಕನ್ನಡನ ನಾವೆಲ್ಲರೂ ಇವಾಗ ಎಲ್ಲರೂ ನಾವು ಆಂಗ್ಲ ಭಾಷೆನ ಬಳಸೋದ್ರಿಂದ ನಾವು ಕನ್ನಡ ಭಾಷೆ ಬಳಸೋದಿಲ್ಲ. ಸೊ ಕನ್ನಡ ಎಲ್ಲರನ್ನೂ ಚೆನ್ನಾಗಿ ಅರ್ಥ ಮಾಡಿಸೋದ್ರೆ ಎಲ್ಲ ನಮ್ಮ ಕಾಲೇಜಲ್ಲಿ ಅದನ್ನ ಇನ್ನೂ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಎಲ್ಲರ್ಗು ಕನ್ನಡ ಭಾಷೆನ ಅದ್ರ ಬಗ್ಗೆ ಸಾಹಿತ್ಯ ಆಗಲಿ ಸಂಸ್ಕೃತಿ ಆಗಲಿ ಇನ್ನೂ ಚೆನ್ನಾಗೆಲ್ಲ ಮಾಡಿಕೊಂಡು, ಮತ್ತು ಈ ಕಾಲೇಜಿಗೆ ನಾನು ಬಂದಾಗ ಇದು ಬೇರೆ ಇವಾಗ ಕ್ರಿಶ್ಚಿಯನ್ ಕಾಲೇಜ್ ಅಂತಂದರೆ ಆ ಥರ ಈ ಥರ ಅಂತಲ್ಲ, ಲೈಕ್ ಎಲ್ಲನೂ ನಮ್ಮ ಕನ್ನಡ ಹಬ್ಬನ ಅಷ್ಟು ಚೆಂದ ಮಾಡಿ ನಮ್ಗೆ ತುಂಬ ಖುಷಿ ಆಗುತ್ತೆ.
ಕ್ರಿಸ್ಟಿಯನ್ ಕಾಲೇಜಲ್ಲಿ ಈ ಥರ ಎಲ್ಲ ಮಾಡ್ತಾರೆ ಅಂತ ನಾನು ನೋಡಿದ ಫಸ್ಟ್ ಟೈಮ್ ಇದು. ಹೆವಿ, I mean ತುಂಬ ಖುಷಿ ಆಗ್ತಿದೆ. ಈ ಥರ ಎಲ್ಲ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ.
ಪ್ರತಿ ವರ್ಷವೂ ಕೂಡ ನಾವು ಲೈಕ್ ಕನ್ನಡ ಹಬ್ಬನೂ ಆಚರಿಸ್ತೀವಿ. ತುಂಬ ಅಂದರೆ ತುಂಬ ಅದ್ಧೂರಿಯಾಗಿ ಮಾಡ್ತೀವಿ. ಇವಾಗ ನಾವು ರ್ಯಾಲಿಗೆ ಹೋಗಿ ಬಂದ್ರಿ. ಸೊ ಲೈಕ್ ಟ್ಯಾಬ್ಯೂ ಆಗಿರಲಿ, ಇದು ನೀವೇ ನೋಡ್ಬೋದು, ಅಲ್ಲಿ ತುಂಬ ಚೆನ್ನಾಗಿದೆ ಟ್ಯಾಬ್ಯೂ ಅಂದ್ಬಿಟ್ಟು. ಲೈಕ್ ಬೇರೆ ಕಾಲೇಜಿಂದ ಬಂದು ಇಲ್ಲಿ ಪಾರ್ಟ್ ಮಾಡ್ತಾರೆ. ಇಲ್ಲಿ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸ್ ಇವಾಗ ಏನು ಸ್ಟಾರ್ಟ್ ಆಗಿದೆ. ಸೊ ನಾನು ಅನ್ನೋದಿಷ್ಟೇ, ಕನ್ನಡನ ಉಳಿಸಿ. ಎಷ್ಟೇ ಲ್ಯಾಂಗ್ವೇಜಸ್ ಇದ್ರೂ ನಮ್ಮ ಕನ್ನಡನೇ ಅಲ್ಲ. ಸೊ ಎಲ್ಲರೂ ಒಟ್ಟುಗಿದ್ದು ನಮ್ಮ ಕನ್ನಡ ಇದನ್ನು ಉಳ್ಸೋಣ. ಸೊ ಜೈ ಹಿಂದ್, ಜೈ ಕರ್ನಾಟಕ.